ಆಕಾಶವಾಣಿ.
ಬನ್ನಿ ಬನ್ನಿ ಸ್ವಾಗತವು ನಿಮಗೆ ರಾಷ್ಟ್ರಕೂಟ ಕೆಲಕೆ. ಬನ್ನಿರಿಂದು ಈ ಪುಣ್ಯಧರೆಗೆ ನೃಪತುಂಗ ಮೆರೆದ ನೆಲಕ್ಕೆ.
ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ, ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.
ಆತ್ಮೀಯ ಎಲ್ಲ ಕೇಳುಗರಿಗೆ ನಮಸ್ಕಾರ. ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಕಾರ್ಯಕ್ರಮದ ಇವತ್ತಿನ ಸಂಚಿಕೆಗೆ ಆತ್ಮೀಯವಾದಂಥ ಸ್ವಾಗತ. ಕೇಳುಗರೆ, ಇಂದಿನ ಸಂಚಿಕೆಯಲ್ಲಿ ಮೊದಲಿಗೆ ಒಂದಿಷ್ಟು ವಿಕಾಸ ವಾರ್ತೆ. ಮಾನವ ಜನ್ಮ ದೊಡ್ಡದು, ಇದರ ಸಾರ್ಥಕತೆಗಾಗಿ ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ನಲ್ಲಿ ಕಲಬುರಗಿ ಜೇವರ್ಗಿ ರಸ್ತೆಯಲ್ಲಿರುವಂತಹ ಸಿರನೂರಿನ ಭಾರತೀಯ ವಿದ್ಯಾಕೇಂದ್ರ ಶಾಲೆಯಲ್ಲಿ ಮೂರು ದಿನಗಳ ವಿಶೇಷ ಪರಿಚಯಾತ್ಮಕ ಪರಸ್ಪರ ವಿಚಾರ ವಿನಿಮಯದ ಮತ್ತು ಸಮಾಜಮುಖಿ ಕೆಲವು ಮೌಲಿಕ ಚಿಂತನೆ ನಡೆಸುವ ಮೂರು ದಿನಗಳ ವಿಶೇಷ ಕಾರ್ಯಕ್ರಮ ನಡೆಯಲಿದೆ. ಈ ಮೂರು ದಿನಗಳ ಶಿಬಿರಕ್ಕೆ ಯಾವುದೇ ಶುಲ್ಕ ಇರುವುದಿಲ್ಲ. ಉಚಿತ ಊಟ, ವಸತಿ, ಚಿಂತನಾ ಕಾರ್ಯಕ್ರಮ ಇರುತ್ತದೆ. ಈ ಶಿಬಿರದಲ್ಲಿ ಪಾಲ್ಗೊಳ್ಳಲು ಆಸಕ್ತಿ ಇರುವವರು ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಎರಡು ಎರಡು ಆರು ಮೂರು ಮೂರು ಆರು ಎರಡು nine seven four double two six double three six two Vishwanath Kori ಅವರನ್ನು seven four eight three seven three one three double two ಏಳು ನಾಲ್ಕು ಎಂಟು ಮೂರು ಏಳು ಮೂರು ಒಂದು ಮೂರು ಎರಡು ಎರಡು ಅಂಬಿಕಾ ಶೆಳ್ಳಿಗೆ ಅವರನ್ನು ಸಂಪರ್ಕಿಸಬಹುದು. ವಿಕಾಸ ವಾರ್ತೆ ಕೇಳಿದಿರಿ. ಆತ್ಮೀಯ ಕೇಳುಗರೆ, ಇತ್ತೀಚೆಗೆ ಅಂದರೆ ಸೆಪ್ಟೆಂಬರ್ ಆರನೇ ತಾರೀಕು ಕಲಬುರಗಿಯ ವಿಕಾಸ್ ಅಕಾಡೆಮಿ ಸೇಡಂನ ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿಯ ಸಂಯುಕ್ತ ಆಶ್ರಯದಲ್ಲಿ ಗೋಪಾಲಕರು, ಗೋರಕ್ಷಕರು, ಗೋಪ್ರೇಮಿಗಳು ಹಾಗೂ ಗೋ ಆಧಾರಿತ ಕೃಷಿ ಮಾಡುವಂತಹ ರೈತರಿಗಾಗಿ ಒಂದು ವಿಶೇಷವಾದಂತಹ ಮಾರ್ಗದರ್ಶನ ಸಭೆಯನ್ನ ಹಮ್ಮಿಕೊಳ್ಳಲಾಗಿತ್ತು ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಕಾರ್ಯಾಲಯದಲ್ಲಿ. ಅಂದಿನ ಆ ಮಾರ್ಗದರ್ಶಿ ತರಬೇತಿ ಸಭೆಯಲ್ಲಿ ಬೆಳಗಾವಿಯ ತಜ್ಞರಾದ ನಾಗರಾಜ್ ಅವರು ಬೋರ್ವೆಲ್ ಕೃತಕ ಮರುಪೂರಣ ಅಂದರೆ ಬೋರ್ವೆಲ್ ರೀಚಾರ್ಜ್ ಕುರಿತಾಗಿ ಸಮಗ್ರವಾಗಿ ರೈತರಿಗೆ ಮಾಹಿತಿ ಮತ್ತು ಮಾರ್ಗದರ್ಶನವನ್ನ ನೀಡಿದರು. ಬನ್ನಿ, ಅದನ್ನ ಈಗ ಒಂದಿಷ್ಟು ಕೇಳಿ ಬರೋಣ.
ಇದೊಂದು ಬ್ರೀಫ್ ಐಡಿಯಾ, ನಮ್ಮಲ್ಲಿ ನೀರ್ ಎಷ್ಟಿದೆ ಅಂತ ಹೇಳಿ. ನಮ್ಗೆ ಏನ್ ಅನ್ಸ್ತಿದೆ ರೀ, ಗುಲ್ಬರ್ಗ ಬಹಳ ನೀರ್, ಬಹಳ ಮಳೆ ಆಗ್ತಿದೆ, ಬಹಳ ತುಂಬಾ ನೀರ್ ಅದೆ ಅಂತ ನಮ್ಗೆ ಅನ್ಸ್ತದ. ಅದು it's a very very false misnomer ಇದೆ. ನೋಡ್ರಿ, ನಮ್ಮಲ್ಲಿ ಇಷ್ಟು ಸಮುದ್ರದ ಇಷ್ಟು ನೀರಿದೆ, ninety six point five six percentage ನೀರಿದೆ. ಅದರಲ್ಲಿ ಇರೋ ನೀರು ಬರೀ two point five percent is fresh water ಅಷ್ಟೇ ನೀರು. ಆ ಫ್ರೆಶ್ ವಾಟರ್ ದಲ್ಲಿ ನೀರು ಇರೋದು ಗ್ಲೇಷಿಯರ್ಸ್ ಅಲ್ಲಿ sixty eight point seven percent glaciers water ಇದೆ. ಅಂದ್ರೆ ಎಲ್ಲ ಐಸ್ ಐಸ್ ಎಲ್ಲ ಅದು ಅದೆಲ್ಲ ಇದೆ ಫುಲ್ ಎಲ್ಲ. ಅದಾದ್ಮೇಲೆ ground water thirty point one percent, ಈ percent water thirty point one percent ಏನ್ ವಾಟರ್ ಇದೆಯಲ್ಲ, this water is very very important for us. ಅದ್ರಲ್ಲಿ ಫ್ರೆಶ್ ವಾಟರ್ ಇರೋದು ನಮ್ಗೆ ಏನ್ ಉಪಯೋಗ ನೀರ್, ಏನ್ ನೀರು ಉಪಯೋಗ ನೀರು ಮಾಡೋದಲ್ಲ, that is only just one point two percent water. ಅದು ಆ ಗ್ಲೋಬಲ್ ನೀರಿದ್ದಷ್ಟು one point two percent water ಅಷ್ಟೇ ನಾವು ಅದ್ರ ಮೇಲೆ ನಾವು ಪೂರಾ ನಿರ್ಭರ ಆಗ್ಬಿಟ್ಟಿದ್ವಿ. Once again sixty nine point six percent ಇದು ಗ್ರೌಂಡ್ ವಾಟರ್ ಪ್ಲಸ್ ಲೇಕ್ಸ್ ಅಲ್ಲಿ ಇಷ್ಟಿದೆ, ಅಟ್ಮಾಸ್ಫಿಯರ್ ವಾಟರ್ ಇಷ್ಟಿದೆ. ಅಂದ್ರೆ ನಾವು ಸುಮಾರು ಜಸ್ಟ್ ರಫ್ ಆಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ what is the amount of water ನಮ್ಮಲ್ಲಿ ನೀರಿದೆ ಕ್ಯಾಲ್ಕುಲೇಟ್ ಮಾಡಿದಾಗ ನಮ್ಮಲ್ಲಿ ಒಂದು ಲಕ್ಷ ನೀರಿದ್ರೆ, ಒಂದು ಲಕ್ಷ ಲೀಟರ್ ನೀರಿದ್ರೆ ಅದರಲ್ಲಿ ಬರೀ ಆರು ಲೀಟರ್ ನಮ್ಗೆ ಅಷ್ಟು ಉಪಯೋಗ ಆಗುವಂತ ನೀರು. ಸಿಕ್ಸ್ ಲೀಟರ್ಸ್ ಆಫ್ ವಾಟರ್ ಅದಲ್ಲ, ಅದು ನಮ್ಮ ಕೈದಲ್ಲಿದೆ. ಅದು ನಾವು ಹ್ಯಾಂಗ್ ಉಪಯೋಗಿಸ್ಬೇಕು, it's very very important for us how to conserve that water. ಇನ್ನು ಮಳೆ ನೀರು ಬರ್ತಾ ಇದೆಯಲ್ಲ, ಆ ಮಳೆ ನೀರು ಹ್ಯಾಂಗ್ ಕನ್ಸರ್ವ್ ಮಾಡಬೇಕು, ಎಲ್ಲಿ ಒಯ್ಬೇಕು ಮಳೆ ನೀರು, that is very important for us. Yes, ಉಳ್ಕಿ ನಮ್ಗೆ ಇಷ್ಟೆಲ್ಲ ಮಳೆ ಬರ್ತಾ ಇದೆ. ನಿಮ್ಮ ಮತ್ತೆ ಬೆಳಗಾಮಲ್ಲಿ ನಾ ಹೇಳ್ತೀನಲ್ಲ, ಲಾಸ್ಟ್ ಫ್ರಮ್ ತ್ರೀ ಮಂತ್ಸ್ ನಾ ಈ ಬಿಸಿಲೇ ನೋಡಿಲ್ಲ ಅಲ್ಲಿ ನಾನು. ಏಪ್ರಿಲ್ ಮೇ ಬಂದಾಗ ನೀರ್ ಬಿಡೋದು, ಎಲ್ಲರ ಕಾಲನಿ ನೀರ್ ಬಿಡೋದು ಏಳು ದಿವಸ ಒಂದ್ಸತಿ ನೀರ್ ಬಿಡ್ತಾರೆ. ಎಲ್ಲರ ಬೋರ್ವೆಲ್ ಡ್ರೈ ಆಗಿದೆ, ಎಲ್ಲಾ ಫಾರ್ಮರ್ಸ್ ಬೋರ್ವೆಲ್ ಡ್ರೈ ಆಗಿದೆ. ಒಂದೊಂದು ಫಾರ್ಮರ್ ಬೋರ್ ಹೊಲದಲ್ಲಿ ನಾಲ್ಕು ನಾಲ್ಕು ಐದೈದು ಬೋರ್ವೆಲ್ಸ್ ಇದೆ. ಮೂರ್ ತಿಂಗಳು ನಾಲ್ಕು ತಿಂಗಳು ಕಂಟಿನ್ಯೂಸ್ ಮಳೆ ಬರ್ತಾ ಇದೆ. ಬಟ್ ಮಳೆ ನೀರ್ ಎಲ್ಲಿ ಹೋಗ್ತಾ ಇದೆ ಅದು? ನೀವೆಲ್ಲರೂ ಹವಾಮಾನ ಬದಲಾವಣೆ ಅಂತ ಕೇಳಿದ್ರೆ ಕ್ಲೈಮೇಟ್ ಚೇಂಜ್ ಅಂತ ಹೇಳಿ. ಇದು ಕ್ಲೈಮೇಟ್ ಚೇಂಜ್ ಅಲ್ಲಿ ನಾವು ಇದ್ದೇವೆ ಈಗ already, it is already there, climate change already ಇದೆ. ನಾವು ಪಿ ಎಚ್ ಡಿ ಮಾಡುವಾಗ ಎರಡ್ ಸಾವಿರದ ಏಳು ಎಲ್ಲ ಎಂಟಲ್ಲಿ ನಾವು ನಾವು I T L P H D ಮಾಡುವಾಗ ನಾವು ಹಿಂಗೆ ಒಂದ್ಸತಿ ಅಲ್ಲಿ ಕೋಸಿ ಡ್ಯಾಮ್ ಇದೆ ಇದರಲ್ಲಿ ಬಿಹಾರಲ್ಲಿ, ಡ್ಯಾಮ್ ಬ್ರೇಕ್ ಆದಾಗ ನಮ್ಮ ಪ್ರೊಫೆಸರ್ ಅಂದ್ರು, ಅಲ್ಲಿ ಕೇರಳ ಬಿಹಾರ್ ಗೌರ್ಮೆಂಟ್ ಹೋದ ಹೇಳ್ದ ಅವ್ರಂದ್ರು Kosi dam because because of cloud burst climate change ಆಗಿದೆ ಅಂತ ಹೇಳಿದಾಗ ಎಲ್ಲರೂ ನಕ್ಬಿಟ್ರಲ್ಲಿ. प्रोफेसर आप क्या बात कर रहे हैं, सौ साल का next thirty years fifty years क्या होता है आप बात कर रहे हैं, आप झूठ बोल रहे हैं ಅಂತಂದ್ರು. ನಾವು ಈಗ ನೋಡಿ ಈಗ ಈಗ ನೋಡಿದಾಗ this a climate change. ಇದು ಕ್ಲೈಮೇಟ್ ಚೇಂಜ್ ಏನಾಗಿದೆ ಅಂದ್ರೆ ನಮ್ದೆಲ್ಲ ಗ್ರೀನ್ ಹೌಸ್ ಗ್ಯಾಸಸ್ ಏನಿದೆ ಅಲ್ಲ, ಅದೆಲ್ಲ ಅಟ್ಮಾಸ್ಫಿಯರ್ ಅಲ್ಲಿ ಹೋಗಿ ಅಕ್ಯುಮುಲೇಟ್ ಆಗ್ಬಿಟ್ಟಿದೆ ಆಲ್ರೆಡಿ. ಈಗ it is already accumulated ಇದೆ. ಆ ಗ್ರೀನ್ ಹೌಸ್ ಗ್ಯಾಸಸ್ ಏನು ಕಾರ್ಬನ್ ಡೈಆಕ್ಸೈಡ್, ಮೀಥೇನ್ ಇದೆಲ್ಲ ಇದೆಲ್ಲ ಗ್ರೀನ್ ಹೌಸ್ ಗ್ಯಾಸ್ ಅಕ್ಯುಮುಲೇಟ್ ಆಗ್ಬಿಟ್ಟಿದೆ. ಆ ಗ್ರೀನ್ ಹೌಸ್ ಗ್ಯಾಸ್ ಏನ್ ಮಾಡ್ತದಪ್ಪ ಅಂದ್ರೆ ನಮ್ ಸೂರ್ಯನ ಕಿರಣ ಏನ್ ಬರ್ತಲ್ಲ, ಭೂಮಿ ತಳಗ ಏನ್ ಬರ್ತಲ್ಲ, ಸೂರ್ಯನ ಕಿರಣ ಬರುವಾಗ ಕೂಡ ಅದು it is absorbing the heat, ಮತ್ತೆ ಹೋಗುವಾಗ ಕೂಡ it heat absorb ಮಾಡ್ತಾ ಇದೆ ಗ್ರೀನ್ ಹೌಸ್ ಗ್ಯಾಸ್ ಎಲ್ಲ, ಮೀಥೇನ್, ಕಾರ್ಬನ್ ಡೈಆಕ್ಸೈಡ್ ಇದೆಲ್ಲ ಗ್ಯಾಸ್. ಅವಾಗ ಏನಾಗ್ತಿದೆ ಅಂದ್ರೆ ನಮ್ ಗ್ಲೋಬ್ ಏನಿದೆಲ್ಲ ಅದೆಲ್ಲ ಟೆಂಪರೇಚರ್ ಜಾಸ್ತಿ ಆಗ್ತಿದೆ. ಜಾಸ್ತಿ ಅಂದ್ರೆ ಏನ್ರಿ, ಇಪ್ಪತ್ ಹತ್ತು ಡಿಗ್ರಿ ಸೆಲ್ಸಿಯಸ್ ಅಷ್ಟಿಲ್ಲ, hardly one degree or two degree Celsius. ನಾವು it has come as one point five degree Celsius ಜಾಸ್ತಿ ಆಗಿದೆ ನಮ್ globe temperature hundred years compare ಮಾಡಿದಾಗ.
Hardly one point five degree ಅಷ್ಟೇ ಚೇಂಜ್ ಆಗಿದೆ ರೀ, ಮತ್ತೆ ಜಾಸ್ತಿ ಏನ್ ಚೇಂಜ್ ಆಗಿಲ್ಲ. ಆದ್ರೆ ರೀಜನಲ್ ಲೆವೆಲ್ ಎಫೆಕ್ಟ್ ಏನಿದೆಯಲ್ಲ ಅದು ತುಂಬಾ ಆಗಿದೆ. ನಾವು ನೀರ್ ಚೆನ್ನಾಗಿ ಮ್ಯಾನೇಜ್ಮೆಂಟ್ ಮಾಡ್ತಿಲ್ಲ, ಭತ್ತದಲ್ಲಿ ನೀರ್ ಹಾಕ್ತಾ ಇದೀವಿ, ಅದು ಅಗ್ರಿಕಲ್ಚರ್ ಆಕ್ಟಿವಿಟೀಸ್ ಏನ್ ಜಾಸ್ತಿ ಮಾಡ್ತಿದೀವಲ್ಲ ಅದರಿಂದ ಜಾಸ್ತಿ ಕ್ಲೈಮೇಟ್ ಚೇಂಜ್ ಆಗ್ತಿದೆ ಅಂತ ಹೇಳ್ತಾರೆ. ಸೊ ಇದು ಕ್ಲೈಮೇಟ್ ಚೇಂಜ್ ಅಂತ ಏನಾಗ್ತಿದೆ ನಮ್ಗೆ ನಮ್ಗಂದ್ರೆ ಇವಾಗ ಇವಾಗ ನೋಡಿ ರೈನ್ಫಾಲ್ ಮಳೆ ಬರ್ತಾ ಇದೆ, ಈ ವರ್ಷ ತುಂಬಾ ಮಳೆ ಬಂತು, ಫಾರ್ಟಿ ಪರ್ಸೆಂಟ್ ಹ್ಯಾಸ್ ಇನ್ಕ್ರೀಸ್, ತುಂಬಾ ಮಳೆ ಬಂದಿದೆ. ಆ ಮಳೆ ಬಂದಾಗ ಏನಾಗ್ತದೆ ರೀ, ಎಷ್ಟು ಮಳೆ ಬರಬೇಕೋ ಈ ವರ್ಷ ಜಾಸ್ತಿ ಇದೆ. ಮಳೆ ಬರುವಾಗ ಏನಿದೆ ಕರೆಕ್ಟ್ ಆಗಿ ಮಳೆ ಬರ್ತಾ ಇದೆ. The quantity of water what we are getting is same, but ಅದೇನಾಗ್ತಿದೆ duration ಏನಿದೆ ಎಲ್ಲ ಚೇಂಜ್ ಆಗ್ತಿದೆ. ಅದು ನಾವು ಮೂರ್ ತಿಂಗಳು ಮಳೆ ಬರೋದೇನಾಗ್ತಿದೆ ಅದು ಒಂದ್ ತಿಂಗಳಲ್ಲಿ ಬರ್ತಾ ಇದೆ, ಅದು ಅದೊಂದು ಕಾರಣ. ಸೆಕೆಂಡ್ ಏನಾಗ್ತಿದೆ, ನಮ್ ಟೆಂಪರೇಚರ್ ಜಾಸ್ತಿ ಆಗಿದೆ ಅಂತ ಅದೇನಾಗ್ತದೆ, ಅದೇ ಮಳೆ ನೀರು ಏನಾಗ್ತದೆ, ಮಳೆ ನೀರು ಹೆಂಗ್ ಬರ್ಬೇಕು ಗೊತ್ತಿಲ್ಲ, ಜಟಿ ಜಟಿ ಮಳೆ ಇರ್ಬೇಕು. ಆ ಜಟಿ ಜಟಿ ಮಳೆ ಇದ್ದರೆ ಏನಾಗ್ತದೆ, ಭೂಮಿ ತೆಳಗೇನಾಗ್ತದೆ, ಗ್ರೌಂಡ್ ವಾಟರ್ ರಿಚಾರ್ಜ್ ಆಗ್ಕೋತ ಹೋಗ್ತದೆ. ಹಂಡ್ರೆಡ್ ಮೀಟರ್ ನೀರ್ ಮಳೆ ಬಿತ್ತಂದ್ರೆ text book calculations ಅಂತ very ideal case text book calculation ಹೇಳಿದ್ರೆ ಬರೀ ಫೋರ್ಟೀನ್ ಪರ್ಸೆಂಟ್ ಅಷ್ಟೇ ನೀರ್ ಒಳಗಡೆ ಹೋಗ್ತದೆ, ಭೂಮಿ ತೆಳಗೆ ಹೋಗ್ತದೆ. ಒಂದ್ ನೂರು ಲೀಟರ್ ನೀರ್ ಬಂದ್ರೆ ಬರೀ ಹದಿನಾಲ್ಕು ಲೀಟರ್ ಅಷ್ಟೇ ಭೂಮಿ ತಳಗ ಹೋಗುತ್ತೆ, ಎಲ್ಲ ನೀರ್ ರನ್ ಆಫ್ ಆಗಿ ಹೋಗ್ತದೆ, ಕೆರೆ ಹೋಗ್ತದೆ ಅಥವಾ ಬೇರೆ ಕಡೆ ಹೋಗ್ತದೆ. ಬರೀ fourteen percent text book calculation. ಆದ್ರೆ ನಾವು ಫೀಲ್ಡ್ ಹೋಗಿ ಕ್ಯಾಲ್ಕುಲೇಷನ್ ಮಾಡಿದಾಗ ಏನಾದ್ರೆ ಅದು ಬರೀ hardly seven to eight percent ಅಷ್ಟೇ. ಎಷ್ಟು ರೀ, ನೂರು ಲೀಟರ್ ಮಳೆ ಬಿತ್ತಂದ್ರೆ ಹಾರ್ಡ್ಲಿ ಏಳು ಪರ್ಸೆಂಟ್ ನೀರು, ಏಳು ಲೀಟರ್ ನೀರು ಭೂಮಿ ಒಳಗೆ ಹೋಗ್ತದೆ. ಆಮೇಲೆ ಈ ಇವಾಗ ಏನಾಗಿದೆ, because of this climate change ಅಂತ ಏನಾಗಿದೆ, ಟೆಂಪರೇಚರ್ ಜಾಸ್ತಿ ಆಗಿದೆ ರೀ. ಆ ಟೆಂಪರೇಚರ್ ಜಾಸ್ತಿ ಆದಾಗ ನಾವೇನ್ ಮಾಡ್ತಿದೀವಿ, ಸಾಕಷ್ಟು ಕೆರೆಗಳು ಕಟ್ತಾ ಇದೀವಿ. We have ನಮ್ಗೆಲ್ಲ ಸಾಕಷ್ಟು ಡ್ಯಾಮ್ಗಳು ಆಗ್ಬಿಟ್ಟಿದಾವೆ. ಮಹಾರಾಷ್ಟ್ರದಲ್ಲಿ ಫುಲ್ ಡ್ಯಾಮ್ ಆಗ್ಬಿಟ್ಟಿದ್ದಾವೆ, ಕರ್ನಾಟಕದಲ್ಲೂ ಸಾಕಷ್ಟು ಡ್ಯಾಮ್ ಆಗ್ಬಿಟ್ಟಿದಾವೆ. ಎಸ್, ಆ ಡ್ಯಾಮ್ ದಲ್ಲಿ ನೀರು ಹೋಗಿ ನಿಂತಾಗ ಏನಾಗುತ್ತೆ ರೀ, forty percent of water ಏನ್ ನೀರ್ ನಿಂತಿದೆಯಲ್ಲ ಅದೆಲ್ಲ ಇವಾಪರೇಟ್ ಆಗ್ತಿದೆ, ಎಲ್ಲ ಆವಿ ಆಗ್ತಿದೆ ನೀರೆಲ್ಲ. ಅದೇ ನೀರ್ ನಿಲ್ಸಿದಲ್ಲ, ಅಕಸ್ಮಾತ್ ನೂರ್ ಲೀಟರ್ ನೀರ್ ನಿಲ್ಸಿದ್ರೆ ನಲ್ವತ್ ಲೀಟರ್ ನೀರೆಲ್ಲ ಆವಿ ಆಗಿ ಹೋಗ್ತಾ ಇದೆ. ಬರೀ ಅರವತ್ ನೀರ್ ಅರವತ್ ಪರ್ಸೆಂಟ್ ಆಫ್ ನೀರ್ ಅಷ್ಟೇ ಇದೆ ನಮಗೆ ಡ್ಯಾಮ್ ದಲ್ಲಿ ರಿಲೀಸ್ ಮಾಡ್ಲಿಕ್ಕೆ ನೀರೇ ಇಲ್ಲ ಬ್ಯಾಸಗಿದಿಂದ. ನಮ್ಗೆ ನೋಡ್ರಿ, ಯಾವಾಗ ಬ್ಯಾಸಗಿಯಿಂದ ಕೆನಾಲ್ ನೀರ್ ಬಿಡ್ತಾರೆ ಯಾರೇ, ಎಷ್ಟ್ ದಿವ್ಸ ಬಿಡ್ತಾರೆ ನೀರ್? ಒಂದ್ ಒಂದ್ ವರ್ಷಕ್ಕೆ ಬಹಳ ಆದ್ರೆ ಒಂದ್ ಇಪ್ಪತ್ ದಿವ್ಸ ಬಿಡ್ತಾರೆ ನೀರ್ ಅಷ್ಟೇ. Crores of rupees they are spending money. Dam ದಾಗ ನೀರೇ ಇಲ್ಲ, ಅದೆಲ್ಲ ನೀರ್ ಆವಿ ಆಗ್ತಿದೆ. Why it is happening is because of ಇದು ಕ್ಲೈಮೇಟ್ ಚೇಂಜ್ ಏನಂತೀವಲ್ಲ, ಹವಾಮಾನ ಬದಲಾವಣೆ ಏನಂತಲ್ಲ, ಅದರಿಂದ ಕ್ಲೈಮೇಟ್ ಚೇಂಜ್ ಅಂತ ಆಗ್ತಾ ಇದೆ. ನಾವು ಗ್ರೌಂಡ್ ವಾಟರ್ ಇಂದ ನೀರ್ ತಗೋತಾ ಇದೀವಿ. ಐದರ್ ಸರ್ಫೇಸ್ ವಾಟರ್ ಇಂದ ನೀರ್ ತಗೋಬೇಕು, ಫ್ಲೋಯಿಂಗ್ ರಿವರ್ ಅಂತ ನೀರ್ ತಗೋಬೇಕು, ಅಥವಾ ಗ್ರೌಂಡ್ ಇಂದ ನೀರ್ ತಗೋಬೇಕು. ನೀರ್ ಜಾಸ್ತಿ ಬೋರ್ವೆಲ್ ಇಂದ ನೀರ್ ಜಾಸ್ತಿ ಐದ್ನೂರ್ ಫೀಟ್ ನಿಂದ ನೀರ್ ತೆಗ್ತಾ ಇದೆ ನಾವೆಲ್ಲ. ಅದು ನೀರ್ ಅದ್ರ ಕೆಳಗಡೆ ಐದು ಹೋಗ್ಬೇಕಲ್ಲ, ಐದ್ನೂರ್ ಫೀಟ್ ಕೆಳಗಡೆ ನೀರ್ ಹೋಗ್ಬೇಕು, ಹೋಗ್ತಾ ಇಲ್ಲ ಅದು. So if you see entire Karnataka statistics ನೋಡಿದ್ರೆ ಎಲ್ಲಾ ಕಡೆ ಬೋರ್ವೆಲ್ ಡಿಪ್ಲೀಟ್ ಆಗೋ ಕಾರಣ ಇದೇ ಇದೇ ಕಾರಣ. ಓವರ್ ಎಕ್ಸ್ಪ್ಲಾಟೇಷನ್ ಆಫ್ ವಾಟರ್, ನೀರ್ ಜಾಸ್ತಿ ಪಂಪ್ ಮಾಡ್ತಾ ಇದೀವಿ ನಾವು. ಜಾಸ್ತಿ ಜನ ಮೊದಲೆಲ್ಲ ಜಾಸ್ತಿ ಫಾರೆಸ್ಟ್ ಇರ್ತಿತ್ತು, ಓಪನ್ ಲ್ಯಾಂಡ್ ಇರ್ತಿತ್ತು, ಅಲ್ಲಿ ಹೋಗಿ ನೀರ್ ನಿಂತಿತ್ತು. ಆ ನೀರ್ ನಿಂತಾಗ ಗ್ರೌಂಡ್ ವಾಟರ್ದಾಗ ರೀಚಾರ್ಜ್ ಆಗ್ತಿತ್ತು. ಈಗ ನಾವೇನ್ ಮಾಡ್ತೀವಿ, ಎಲ್ಲರ ಖಾಲಿ ಜಾಗ ಸಿಕ್ತಪ್ಪ ಅಂದ್ರೆ ಅದಕ್ಕೆ ಮನಿ ಬಿಲ್ಡಿಂಗ್ ಕಟ್ಬಿಡೋದು. ಮೊದಲೇ ಅಂತೂ ಜಾಸ್ತಿ ಫಾರೆಸ್ಟ್ ಏರಿಯಾ ಇತ್ತು, ಅವಾಗ ಜಾಸ್ತಿ ಪಂಪ್ ಮಾಡ್ತಿದೀವಿ, ಅದು ರಿಚಾರ್ಜ್ ಕಮ್ಮಿ ಆಗ್ಬಿಟ್ಟಿದೆ because of land use and land cover change. Sixty percent ಜಾಸ್ತಿ ಕನ್ಸರ್ವ್ ಮಾಡ್ತಿದೀವಿ, ಅದು ರಿಚಾರ್ಜ್ ಆಗೋದೇನಲ್ರಿ ಡಿಕ್ಲೈನ್ ಆಗಿದೆ.
ಸೆವೆಂಟಿ ಪರ್ಸೆಂಟ್ ಡಿಕ್ಲೈನ್ ಆಗಿದೆ ರಿಚಾರ್ಜ್. ಏನ್ ಗ್ರೌಂಡ್ ಒಳಗೆ ತಳ ನೀರು ಹೋಗ್ಬೇಕಲ್ಲ, ಆ ಸೆವೆಂಟಿ ಪರ್ಸೆಂಟ್ ಡಿಕ್ಲೈನ್ ಆಗಿದೆ. ಅದಕ್ಕಾಗಿ ಏನಾಗಿದೆ, ನಮ್ ನಮ್ ಬೋರ್ವೆಲ್ಸ್ ಗಳೆಲ್ಲ ಫೇಲ್ ಆಗ್ತಿದಾವೆ. ಅದಕ್ಕೆಲ್ಲ ನಮ್ಮೆಲ್ಲ ಬೋರ್ವೆಲ್ಸ್ ಗಳೆಲ್ಲ ಫೇಲ್ ಆಗ್ತಿದೆ. ಆ ಬೋರ್ವೆಲ್ಸ್ ರಿಜುನೇಟ್ ಮಾಡ್ಬೇಕು ನಾವು. ಅದಕ್ಕೆ ನೀರೇ ಆಗ್ತದ, ಬಹಳ ಫಾಸ್ಟ್ ಆಗಿ ಹೋಗಲ್ರಿ. ನಾವು ಅದಕ್ಕೆ ನಮ್ ಸೈಂಟಿಫಿಕ್ ವರ್ಡ್ ಅಂತೇವಿ velocity, ground water ground water velocity ಅದಲ್ಲ, ಮೈಕ್ರೋಸ್ಕೋಪಿಕ್ ಅದೇ. ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದ್ ಒಂದ್ ಹನಿ ನೀರು ಒಳಗಡೆ ಭೂಮಿ ತಳಗ ಹೋಯ್ತಲ್ಲ, ಒಂದ್ ಲೀಟರ್ ನೀರು ಒಂದ್ ಕಿಲೋಮೀಟರ್ ಟ್ರಾವೆಲ್ ಮಾಡ್ಬೇಕಾದ್ರೆ ಅದಕ್ಕೆ nearly about will take nearly one year to travel. ಅಷ್ಟು ಟೈಮ್ ತಗೋತದೆ ನೀರು. ಜಲ್ದಿ ನೀರ್ ಫಾಸ್ಟ್ ಆಗಿ ಭೂಮಿ ಒಳಗೆ ಹೋಗಲ್ಲ ಅದು. ಇದು ಭೂಮಿ ತಳಗ ನೀರ್ ಹೋಗ್ಬೇಕು ನಮ್ಗೆ. ನಮ್ಗೆ ಏನಿರ್ಬೇಕಪ್ಪ ಅಂದ್ರೆ ನೀರ್ ಮ್ಯಾಗಿನ ನೀರು ಹೊರಗಡೆ ಹೋಗ್ತದೆ, ಆ ಭೂಮಿ ಇಲ್ಲಿ ಇಲ್ಲಿ ಒಳಗ ಅಕ್ಯುಮುಲೇಟ್ ಆಗ್ಬೇಕು ನೀರ್ ನಮ್ಗೆ. ನಮ್ ನೀರ್ ಏನಲ್ಲ, ಇದು ಜರಿ ಅಂತೀವಲ್ಲ, ಇದು ಇದೆಲ್ಲ ಮೈಕ್ರೋಸ್ಕೋಪ್ ಇದೆ ಅಲ್ಲ, ಇದೆಲ್ಲ ಪೋರಸ್ ಮೀಡಿಯಂ ಎಲ್ಲ. ಭೂಮಿ ತಳಗ ಏನಿರ್ತದೆ, ಹಿಂಗ್ ಪೈಪ್ ಅಪ್ಲೆ ಹಿಂಗ್ ಜರಿ ಅಂತ ಇರಲ್ಲ ಅದು. ಭೂಮಿ ತಳಗ ಎಲ್ಲ ಕಾಂಪ್ಯಾಕ್ಟ್ ಆಗಿರುತ್ತೆ, ಅದ್ರ ಒಳಗೆಲ್ಲ ಪೋರಸ್ ಮೀಡಿಯಂ ಇರುತ್ತೆ, ಎಲ್ಲ ಸಣ್ಣ ಸಣ್ಣ ಹೋಲ್ಸ್ ಇರ್ತಾವೆಲ್ಲ, ಆ ಹೋಲ್ಸ್ ಎಲ್ಲ ಕನೆಕ್ಟೆಡ್ ಇರ್ತಾವಲ್ಲ. ಆ ಹೋಲ್ಸ್ ಒಳಗಡೆ ನೀರ್ ಹಾಕ್ಬೇಕು. ಬಹಳ ಸ್ಲೋ ಆಗಿ ನೀರ್ ಹೋಗ್ತದೆ, ಬಹಳ ಫಾಸ್ಟ್ ಆಗಿ ಹೋಗಲ್ಲ. ಆ ಸ್ಲೋ ಆಗಿ ನೀರ್ ಹೋಗೋ ಜಾಗಕ್ಕೆ ಇದೇನಿದೆಲ್ಲ ನಮ್ಗೆ ಈ ಈ ಜರಿ ಏನಿದೆಲ್ಲ ಅದು ಎಲ್ಲಿ ಕ್ರ್ಯಾಕ್ ಇದೆ, ಎಲ್ಲಿ ಫ್ರಾಕ್ಚರ್ಸ್ ಇದೆ, ಆ ಕ್ರ್ಯಾಕ್ ಫ್ರಾಕ್ಚರ್ಸ್ ಐಡೆಂಟಿಫೈ ಮಾಡ್ಬೇಕು ನಾವು. ಆ ಕ್ರ್ಯಾಕ್ ಫ್ರಾಕ್ಚರ್ಸ್ ಐಡೆಂಟಿಫೈ ಮಾಡಿ ಆ ಜಾಗಕ್ಕೆ ನೀರ್ ಕಳಿಸ್ಬೇಕು ನಾವು. We should pump the water to that portion ಇದೆ. हमको पानी वो क्रैक के जगह पे ही हमको वो पानी को हम भेजना चाहिए. ಫಸ್ಟ್ ಕ್ರ್ಯಾಕ್ ಐಡೆಂಟಿಫೈ ಮಾಡ್ಬೇಕು. ಕ್ರ್ಯಾಕ್ ಈಗ ನೋಡ್ರಿ, ಫಾರ್ ಎಕ್ಸಾಂಪಲ್ ನಮ್ ನಮ್ಗೆ ಯಾರಿಗೆ ಆರಾಮಿದಿಲ್ಲ ಸಿರಿಂಜ್ ಎಲ್ಲಿ ಹಚ್ತಾರೆ, ಫಸ್ಟ್ ನರ ಹುಡುಕ್ತಾರೆ. ಈ ಮಷೀನ್ ಏನ್ ಮಾಡ್ತಪ್ಪ ಅಂದ್ರೆ ಇದು ಒಂದು ಫುಲ್ ಎಲ್ಲ ಪೈಪ್ ಎಲ್ಲ ಕರೆಂಟ್ ಹಾಕ್ಬಿಡ್ತದು ಎಲ್ಲ. ಇದೆಲ್ಲ ರಾಡ್ಸ್ ಇದೆಲ್ಲ, ಇದು ರಾಡ್ಸ್ ಇದೆ, ಈ ರಾಡ್ಸ್ ಅಂತ ಕರೆಂಟ್ ಪಾಸ್ ಮಾಡ್ಬಿಡ್ತದೆ. ಭೂಮಿ ತಳ ಕರೆಂಟ್ ಪಾಸ್ ಮಾಡಿ ಅದೊಂದು ಫೋಟೋ ಭೂಮಿದೆಲ್ಲ ಕರೆಕ್ಟ್ ಒಂದು ಫೋಟೋ ಪ್ರೊಫೈಲ್ ಕೂತ್ಬಿಡ್ತದ. Will get up ಉಸ್ಕಾ ಗ್ರೌಂಡ್ ಸರ್ಫೇಸ್ ಕಾ ಪೂರಾ ಏಕ್ ಪ್ರೊಫೈಲ್ ಹಮ್ಕು ಮಿಲ್ ಜಾತಾ ಹೈ. ಇದು ಪ್ರೊಫೈಲ್ ಕೊಟ್ಬಿಡ್ತದೆ. ಈ ಪ್ರೊಫೈಲ್ ನಮ್ಗೆ ಏನ್ ಗೊತ್ತಾಗ್ತಪ್ಪ ಅಂದ್ರೆ ಇಲ್ಲೇನಿದೆಯಲ್ಲ ಇದೆಲ್ಲ ಹೈ ರೆಸಿಡಿಟಿ ಏರಿಯಾದಲ್ಲಿ ಏನಿದೆ ದಿಸ್ ಇದೆಲ್ಲ hard rock area, hard rock ಇದೆ, ಸಾಫ್ಟ್ ರಾಕ್ ಇದೆ. ನಮ್ಗೆ ಯಾವ ಬೋರ್ವೆಲ್ ರಿಚಾರ್ಜ್ ಮಾಡಕ್ಕೂ ಬೋರ್ವೆಲ್ ಹೊಡ್ಬೇಕಾದ್ರೆ ಈ ರಾಕ್ ಅಲ್ಲಿ ಹೊಡಿಬೇಕು. ನಮ್ಗೆ ಬೋರ್ವೆಲ್ ಎಲ್ಲಿ ಹಾಕ್ಬೇಕಪ್ಪ ಅಂದ್ರೆ ಇಂಥ ರಾಕ್ ಅಲ್ಲಿ ಹಾಕ್ಬೇಕು ನಾವು. ಇಲ್ಲಿ ಎಲ್ಲಿ ಸಾಫ್ಟ್ ಇದೆ ಅಲ್ಲ, ಇಲ್ಲಿ ಬೋರ್ವೆಲ್ ಹಾಕ್ಬೇಕು. ಆಕ್ಚುಲಿ ನಾವು ನಾವೇನ್ ಮಾಡ್ತೀವಿ, ಆ ಟಂಗಿಂಗ್ ತಗೊಂಡು ಅದೆಲ್ಲಿ ಡೂಕ್ ಅಂತ ಅಲ್ಲಿ ಹೋಗಿ ಬೋರ್ವೆಲ್ ಹಾಕ್ತೇವೆ. ನೀವು ಎಲ್ಲೇ ಬೋರ್ವೆಲ್ ಹಾಕ್ರಿ, ನಂದು ಏನ್ ಕ್ಲೇಮ್ ಇದೆ ಅಲ್ಲ, ನೀವು ಬೋರ್ವೆಲ್ ಎಲ್ಲೇ ಹಾಕ್ರಿ ನೀರು ಡೆಫಿನೆಟ್ಲಿ ಬಂದೇ ಬರುತ್ತೆ. ಅದಕ್ಕೆ ರಿಚಾರ್ಜ್ ಮಾಡ್ಬೇಕು ಅಷ್ಟೇ. ಈ ಈ ಕನೆಕ್ಟಿಂಗ್ ಲಿಂಕ್ ಏನಿದೆ, ಈ ಕನೆಕ್ಟಿಂಗ್ ಲಿಂಕ್ ನೋಡ್ಬೇಕು ಕರೆಕ್ಟ್ ಆಗಿ. ಆ ರಿಚಾರ್ಜ್ ಮಾಡಕ್ ಏನಿದೆಯಲ್ಲ ಆ ಜರಿ ಹುಡ್ಕ ಹುಡ್ಕಾಡ್ಬೇಕು ಕರೆಕ್ಟ್ ಆಗಿ. ಆ ಜರಿ ಹುಡ್ಕಾಡಿದ್ರೆ ಏನಾಗ್ತದೆ, ನೀವು ಬೋರ್ವೆಲ್ ಎಲ್ಲೇ ಹಾಕ್ರಿ ಅದು ಆಟೋಮೆಟಿಕ್ಲಿ ನೀರ್ ಬಂದೇ ಬರ್ತದೆ. ನಾವೇನ್ ಮಾಡ್ತೇವಿ, ಆ ಜರಿ ಇಲ್ಲಿ ಇರ್ತದ, ಇಲ್ಲಿ ಇಲ್ಲರ ಮ್ಯಾಗರ್ ಹಾಕ್ತೇವಿ, ಅದ ತಳಗರ ಹಾಕ್ತೇವಿ. ಅದು ಜರಿ ಇಲ್ಲರ ಬೋರ್ವೆಲ್ ತೊಗೊಂಬರ್ತೀವಿ ಅಥವಾ ಇದ್ರ ಮ್ಯಾಗರ ತೊಗೊಂಬರ್ತೀವಿ. ಒಂದ್ಸಿ ಹತ್ತಿರ್ತದ ನೀರದು, ಅವ ಹೇಳ್ತಾನೆ ಬೋರ್ವೆಲ್ ಹೊಡ ಹೇಳ್ತಾನೆ, ಸರ್ ಸಾಕ್ರಿ ಇಷ್ಟೇ, ನಿಮ್ಗೆ ಎರಡ್ನೂರು ಫೀಟಿಗೆ ನೀರ್ ಹತ್ತಿದ್ರೆ ಸಾಕು. ಏ ಇಲ್ರಿ, ಒಂದ್ ಸ್ವಲ್ಪ ನೀವು ಇನ್ನೊಂದ್ ನಾಲ್ಕು ಇನ್ನೊಂದ್ ನಾಲ್ಕುನೂರು ಫೀಟ್ ಹೊಡ್ರಿ ಅಂತ ಹೇಳ್ತೀವಿ. ಅದೇನಾಗ್ತದ, ಬೋರ್ವೆಲ್ ಹೋಗಿ ಏನಾಗ್ತದೆ, ಅದು ಈ ಪಾಯಿಂಟಿಗೆ ಬಂದ್ ಕುಂತ್ಬಿಡ್ತದ. ಈ ಪಾಯಿಂಟಿಗೆ ಬಂದ್ ಕುಂತಾಗ ಏನಾಗ್ತದ, ಒಂದ್ ವರ್ಷ ಬೋರ್ವೆಲ್ ಎರಡು ವರ್ಷ ನಡೀತದ. ನೀವು ನಾಲ್ಕನೇ ವರ್ಷ ಜಾಸ್ತಿ ಪಂಪ್ ಮಾಡ್ಲಿಕ್ಕೆ ಹೋದಾಗ ಎಲ್ಲಾ ಪೋರ್ಸ್ ಬಂದಾಗ್ಬಿಡ್ತಾವ. ಅದೆಲ್ಲ ಜಾಸ್ತಿ ಎಲ್ಲಾ ಪೋರ್ಸ್ಗಳು ಬಂದಾಗ್ಬಿಡ್ತಾವ, ಅದರೆಲ್ಲ ಜರಿ ಇರ್ತಲ್ಲ, ಆ ಜರಿ ಬಂದಾಗ್ಬಿಡ್ತಾವ ಅದೆಲ್ಲ. ಆ ಜರಿ ಬಂದಾದಾಗ ಏನಾಗ್ತದೆ, ನೀರು ಬೋರ್ವೆಲ್ ನೀರ್ ಸಿಗಲೇ ಸಿಗಲ್ಲ.
ಬಟ್ ನಾವ್ ಏನ್ ಮಾಡಬೇಕು, ಯಾವಾಗ ಮಳಿ ಬಂದಿರ್ತಲ್ರಿ, ಆ ಮಳಿ ಬಂದಾಗ ಏನ್ ಮಾಡಬೇಕು, ನಾವು ನೀರ್ ಒಳಗಡೆ ಹಾಕೋತ ಹೋಗ್ಬೇಕದು. ಅವ್ ನೀವು ಹೆಂಗ್ ನೀರ್ ಒಳಗಡೆ ಹಾಕೋತ ಹೋಗ್ತೀವಲ್ಲ, ಅದೆಲ್ಲ ಜರಿಗಳೆಲ್ಲ ಓಪನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವಲ್ಲ. ಅದು ನೀರ್ ನಾವು ಹೆಂಗ್ ಪ್ರೆಷರ್ ನಿಂತು ಹೆಂಗ್ ನೀರ್ ಹಾಕೋತ ಹೋಗ್ತೀವಲ್ಲ, ಅವೆಲ್ಲ ಪದರುಗಳೆಲ್ಲ ಓಪನ್ ಹಾಕೋತ ಹೋಗ್ತಾವಲ್ಲ. ನಂದು ಕ್ಲೇಮ್ ಏನ್ ಗೊತ್ತ್ರಿ, ಹಂಡ್ರೆಡ್ ಪರ್ಸೆಂಟ್ ಐಲ್ ಚಾಲೆಂಜ್. ನೀವು ಬೋರ್ವೆಲ್ ರಿಚಾರ್ಜ್ ಮಾಡಿದ್ರೆ ಯಾರ್ ಬೋರ್ವೆಲ್ ಫೇಲ್ ಆಗಲ್ಲ.
ಆತ್ಮೀಯ ಕೇಳುಗರೆ, ಇವಾಗಿದ್ವು ಬೆಳಗಾವಿಯ ತಜ್ಞರಾದ ನಾಗರಾಜ್ ಅವರ ಮಾತುಗಳು. ಬೋರ್ವೆಲ್ ಕೃತಕ ಮರುಪೂರಣ ಅಂದರೆ ಬೋರ್ವೆಲ್ ರೀಚಾರ್ಜ್ ಕುರಿತು ಸೆಪ್ಟೆಂಬರ್ ಆರನೇ ತಾರೀಕಿನಂದು ಕಲಬುರಗಿಯ ವಿಕಾಸ್ ಅಕಾಡೆಮಿ ಕಾರ್ಯಾಲಯದಲ್ಲಿ ನಡೆದ ಒಂದು ದಿನದ ವಿಶೇಷ ಮಾರ್ಗದರ್ಶನ ಸಭೆಯಲ್ಲಿ ಅವರು ಮಾತನಾಡ್ತಾ ಇದ್ರು. ಆತ್ಮೀಯ ಕೇಳುಗರೆ, ಬೋರ್ವೆಲ್ ಕೃತಕ ಮರುಪೂರಣ ಅಂದರೆ ಬೋರ್ವೆಲ್ ಅನ್ನ ರೀಚಾರ್ಜ್ ಮಾಡುವ ಕುರಿತು ಯಾವುದೇ ಮಾಹಿತಿ ಮಾರ್ಗದರ್ಶನ ಬೇಕಾದಲ್ಲಿ ತಾವು ನಾಗರಾಜ್ ಅವರನ್ನ ಸಂಪರ್ಕಿಸಬಹುದು. ಅವರ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಆರು ನಾಲ್ಕು ಆರು ನಾಲ್ಕು ಎಂಟು ಮೂರು ಎರಡು ಎಂಟು nine nine six four six four eight three two eight. ಇನ್ನು ಕೇಳುಗ್ರೆ, ವಿಕಾಸ್ ಅಕಾಡೆಮಿಗೆ ತಾವು ನೀಡಬಯಸುವ ಸಲಹೆ, ಸೂಚನೆ, ಮಾರ್ಗದರ್ಶನವನ್ನು ನಮ್ಮ ಮೊಬೈಲ್ ಸಂಖ್ಯೆ seven four eight three seven three one three double two ಈ ನಂಬರ್ಗೆ ಕರೆ ಮಾಡಿ ಅಥವಾ ಸಂದೇಶವನ್ನು ಕಳಿಸಿ ತಿಳಿಸಬಹುದು. ಹಾಗೆ Vikas academy at Gmail dot com ನಮ್ಮ ಇಮೇಲ್ ವಿಳಾಸ. ಇನ್ನು ಇಷ್ಟು ಮಾಹಿತಿಯೊಂದಿಗೆ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀವಿ. ಮುಂದಿನ ರವಿವಾರ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ಎಲ್ಲರಿಗೂ ನಮಸ್ಕಾರ.
ಸೇಡಮಿನಲ್ಲಿ ಬಾಣಂತಿ ಕಂಬ ಪಂಚಲಿಂಗ ಗುಡಿಯು ಜೈನ ಬಸದಿ ಬಸವೇಶ ನಿಲಯ.
ಇದುವರೆಗೆ ಕಲಬುರಗಿಯ ವಿಕಾಸ್ ಅಕಾಡೆಮಿಯ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ ಸಮಗ್ರ ವಿಕಾಸಕ್ಕಾಗಿ ದಿಟ್ಟ ಹೆಜ್ಜೆ ಪ್ರಸಾರವಾಯಿತು. ಪ್ರಸ್ತುತಿ ಲಕ್ಷ್ಮೀಕಾಂತ್ ಪಾಟೀಲ್. ಈ ಕಾರ್ಯಕ್ರಮದ ಪ್ರಾಯೋಜಕರು ವಿಕಾಸ್ ಅಕಾಡೆಮಿ ಕಲಬುರಗಿ ಮತ್ತು
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ.
ಶಾಲೆ ಸಾಮಾಜಿಕ ಪರಿವರ್ತನೆಯ ಕೇಂದ್ರವಾಗಬೇಕು.
ದೃಷ್ಟಿ ಬದಲಾದರೆ ಸೃಷ್ಟಿ ಬದಲಾಗುವುದು.
ಪ್ರಕೃತಿ ಕೇಂದ್ರಿತ ವಿಕಾಸ ನಮ್ಮ ಧ್ಯೇಯ.
ಕಲ್ಯಾಣ ಕರ್ನಾಟಕವನ್ನು ಪ್ರಯೋಗ ಭೂಮಿಯನ್ನಾಗಿಸಿ ವಿಕಾಸದ ಹೆಜ್ಜೆ ಇಡುತ್ತಿದೆ
ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಮಿತಿ ಸೇಡಂ. ಪ್ರಕೃತಿಯಿಂದ ಸಂಸ್ಕೃತಿಯೆಡೆಗೆ.